ಪ್ರತಿಯೊಬ್ಬರಲ್ಲೂ ಹರಿಯುವ ರಕ್ತದ ಬಣ್ಣ ಒಂದೇ. ಮನುಷ್ಯರು ತಮ್ಮ ನಾಶಕ್ಕೆ ಮಾಡಿಕೊಂಡಿರುವ ಜಾತಿಗಳೂ ಅಷ್ಟೇ. ನಾವೆಲ್ಲ ಆ ಶಿವನ ಮಕ್ಕಳು. ಅವನು ಕರೆದಾಗ ನಾವು ಹೋಗಲೇಬೇಕು. ಎಲ್ಲರದ್ದು ಮೂರು ದಿನದ ನಾಟಕ ಅಷ್ಟೇ. ಸೂರ್ಯಚಂದ್ರ ಇರುವರೆಗೂ ನಂದಿ ಬಸಪ್ಪನ ದೇವಾಲಯವಿರುತ್ತದೆ, ನಾವು ಇರುತ್ತೇವೆಯೇ ಎಂದು ಹೇಳಿದವರು ಯಾರು ಗೊತ್ತೇ? ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆಚನ್ನಪಟ್ಟಣ ನಗರದ ಮಂಗಳವಾರ ಪೇಟೆಯ ಬಸವನಗುಡಿಯಲ್ಲಿ ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಬೃಹತ್ ಕಲ್ಲಿನ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯ ನಿರ್ಮಾತೃ ಸಮಾಜ ಸೇವಕ ಕೊಡುಗೈ ದಾನಿ ಎಸ್ ಕೆ ಗ್ರೂಪ್ ಸಂಸ್ಥಾಪಕ ಬೊಂಬೆ ನಗರಿಯ ಸೈಯದ್ ಸಾದತ್ ಉಲ್ಲಾ ಸಾಕಬ್ ಮನತುಂಬಿ ಮಾತನಾಡಿದ ಪರಿ. ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿ ಜೊತೆ ಮಾತನಾಡಿದ ಸಾಕಬ್, ನಂದಿ ಬಸಪ್ಪ ದೇವಾಲಯ ನಿರ್ಮಾಣದಲ್ಲಿ ನನ್ನ ಪಾತ್ರವೇ ಇಲ್ಲ, ಶಿವ ಕಟ್ಟಿಸಿಕೊಂಡಿದ್ದಾರಷ್ಟೇ ಎಂದು ತನ್ನ ಹೃದಯ ವೈಶಾಲ್ಯತೆ, ಪರೋಪಕಾರ ಗುಣ, ಮಾಡಿದ ದಾನ ಒಂದು ಕೈಯಿಂದ ಮತ್ತೊಂದು ಕೈಗೆ ಗೊತ್ತಾಗಬಾರದೆಂಬ ಸೇವೆ ಇವರದ್ದು ಎಂಬುದು ಅವರ ಮಾತಿನಿಂದ ಅರ್ಥವಾಗಿತ್ತು. ದೇವಾಲಯದ ಕಾರ್ಯಕ್ರಮಗಳ ಅಂತಿಮ ದಿನ ಅನ್ನ ಸಂತರ್ಪಣೆಗೆ ಆಗಮಿಸಿದ ಅವರನ್ನು ಕೆಎಸ್ಐಸಿ ಮಿಲ್ಲಿಂದ ಮಂಗಳ ವಾದ್ಯಗಳು ಹಾಗೂ ಪಟಾಕಿ ಸಿಡಿಸಿದ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತಿಸಿದರು. ಗ್ರಾಮದ ಮುಖಂಡರು ಹಾಗೂ ಮಾಧ್ಯಮದವರ ಜೊತೆ ಕುಳಿತು ಪ್ರಸಾದ ಸ್ವೀಕಾರ ಮಾಡಿದ ಸಾದತ್ರವರು ಅವರರುವ ಅಪರೂಪದ ವ್ಯಕ್ತಿತ್ವ ಎಂಬುದರಲ್ಲಿ ಎರಡು ಮಾತಿಲ್ಲ. ಗ್ರಾಮಸ್ಥರೆಲ್ಲ ಸೇರಿ ಅರ್ಥಗರ್ಭಿತವಾಗಿ ಸನ್ಮಾನಿಸಿದ ಕ್ಷಣ ಅಮೋಘ ಎಂದರೆ ತಪ್ಪೇನಿಲ್ಲ. ಬೆಳ್ಳಿ ಕಿರೀಟ ಧಾರಣೆ, ಸಾಲು ಹೊದಿಸಿ ಕಲಾತ್ಮಕ ಹೂವಿನಾರ ಹಾಕಿ ಹಣ್ಣಿನ ಬುಟ್ಟಿ ನೀಡಿ ಹೃದಯ ಸ್ಪರ್ಶಿ ಅಭಿನಂದಿಸಿದ್ದು ವಿಶೇಷವಾಗಿತ್ತು. ದಾನಿ ಸಾದತ್ರವರ ಜೊತೆ ಫೋಟೋ ಕ್ಲಿಕ್ಕಿಸಿಕೊಳ್ಳಲು ನೂರಾರು ಮಂದಿ ಗ್ರಾಮಸ್ಥರು ಮುಗಿಬಿದ್ದರು. ಈ ಸಂದರ್ಭದಲ್ಲಿ ಸಾದತ್ ಅಭಿಮಾನಿಗಳು, ಗ್ರಾಮಸ್ಥರು ಹಾಗೂ ಹಲವಾರು ಮಂದಿ ಹಾಜರಿದ್ದದ್ದು.
ಏನಂದ್ರೆ ನಮಗೆ ಚೆನ್ನಾಗಿರ್ತೀವಿ, ನಮ್ಮ ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ, ನಮ್ಮ ಕುಟುಂಬ ಚೆನ್ನಾಗಿ ಬಾಳ್ತದೆ. ಒಳ್ಳೆ ಕೆಲಸ ಮಾಡಿದ್ರೆ ಶಿವ ಎಲ್ಲ ಇವರು ಎಲ್ಲ ನಮಗೆ ಪೂಜೆ ಮಾಡುವಾಗ ಎಲ್ಲ ಚೆನ್ನಾಗಿರ್ಲಿ ಅಂತ ಶಿವಂತು ಪ್ರಾರ್ಥನೆ ಮಾಡ್ತಾರೆ. ನಾವು ಮಸ್ಜಿದಿ ಕಟ್ಟಿದ್ವಿ, ನಮ್ಮ ಜನನು ನಮಾಜಿ ಒಳಗೆ ಪ್ರಾರ್ಥನೆ ಮಾಡ್ತಾರೆ, ಅಷ್ಟೇ ಬೇಕಿಲ್ವಾ? ಹಾಂ, ಒಗ್ಗಟ್ಟಾಗಿ ಅಣ್ಣ ತಮ್ಮದಿರ ಹಂಗೆ ಎಲ್ಲ ಬಾಳ್ತಾರೆ, ಅಷ್ಟೇ ಬೇಕಾಗಿರೋದು. ನಮ್ಗೆ ಏನು ಬೇಕಿಲ್ಲ. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು, ನಾವು ಎಲ್ಲ ಚೆನ್ನಾಗಿ ಬದುಕಬೇಕು, ಚನ್ನಪಟ್ಟಣ ಎಲ್ಲ ಚೆನ್ನಾಗಿ ಇರಬೇಕು, ಎಲ್ಲ ಯಾರಿಗೂ ಕೈಲೇ ಇರಬಾರ್ದು. ನಮ್ಮ ಚನ್ನಪಟ್ಟಣ ಒಳಗೆ ಎಲ್ಲ ಅಣ್ಣ ತಮ್ಮದಿರ ಹಂಗೆ ಬಾಳ್ಬೇಕು. ನಮ್ಮ ಕರ್ನಾಟಕ ಏನು ಹೇಳಿ, ಹಿಂದೂ ಮುಸ್ಲಿಮ್ಸ್ ಎಲ್ಲ ಬೇಕು, ಇಲ್ಲಾಂದ್ರೆ ನಡೆಯಲ್ಲ ಕೆಲಸ. ಅರ್ಥ ಆಯ್ತಾ? ಎಲ್ಲ ಹಿಂದೂ ಮುಸ್ಲಿಂ ಅಣ್ಣ ತಮ್ಮದಿರಂಗೆ ಇದ್ರೇನೆ ನಡೆಯೋದು. ಯಾರು ಒಬ್ರು ಮುಸ್ಲಿಮ್ಸ್ ಇದ್ರೆ ನಡೆಯಲ್ಲ, ಹಿಂದೂಸ್ ಇದ್ರೆ ನಡೆಯಲ್ಲ. ಎಲ್ಲ ಒಗ್ಗಟ್ಟಾಗಿ ಅಣ್ಣ ತಮ್ಮದಿರ ಇದ್ರೇನೆ ನಡೆಯೋದು. ಅಣ್ಣ ತಮ್ಮದಿರ ಇದ್ರೇನೆ ನಮ್ಮ ದೇಶ ಮುಂದೆ ಹೋಗೋದು, ನಮ್ಮ ದೇಶ ನಮ್ಮ ಪ್ರಪಂಚಕ್ಕೇನೆ ದೊಡ್ಡದು ಆಗೋದು, ನಮ್ಮ ದೇಶದ ಹೆಸರು ದೊಡ್ಡದು ಆಗೋದು. ಒಂದ್ ಒಂದು ಒಂದಾಗಿ ಇದ್ರೆ, ಒಂದಾಗಿ ಇಲ್ಲ ಅಂದ್ರೆ ಜಗಳ ಜಗಳ ಮಾಡಿಕೊಂಡು ಸತ್ತೋಗಿದ್ರೆ ನಮ್ಮ ಇಂಡಿಯಾ ಇರುವುದಿಲ್ಲ ಇವರೇ. ನಮ್ಮ ಇಂಡಿಯಾಕ್ಕೆ ನಾವು ಗೌರವ ಕೊಡಬೇಕು, ಇಂಡಿಯಾಕ್ಕೆ ಪ್ರಪಂಚದೊಳಗೆ ಅಮೆರಿಕದಿಂದ ಮೇಲ್ ಬರಬೇಕು, ಆ ಥರ ನಾವು ಎಲ್ಲ ಕೆಲಸ ಮಾಡಬೇಕು ಅಷ್ಟೇ. ನಮ್ಮ ಪ್ರಾಣನೂ ನಮ್ಮ ಇಂಡಿಯಾಕ್ಕೆ ಕೊಡಬೇಕು.
ಅಷ್ಟೇ.
ಹೇಳ್ಬೇಕು ಅಂದ್ರೆ ನಮ್ಮ ಚನ್ನಪಟ್ಟಣಕ್ಕೆ ಇಂಥ ವ್ಯಕ್ತಿ ಇರೋದು ನಮ್ಮ ದೇಶದಲ್ಲಿ ಒಂದು ಹೆಮ್ಮೆ ತರುವಂತ ವಿಚಾರ. ಇನ್ನು ನಮ್ಮ ದೇಶಕ್ಕೆ ನಮ್ಮ ಚನ್ನಪಟ್ಟಣ ಒಂದು ಮಾದರಿ ಕ್ಷೇತ್ರವಾಗಿ ಬೆಳೆದಂಗೆ ಆಗುತ್ತೆ. ಇಲ್ಲಿ ಯಾರು ಮುಸ್ಲಿಮ್ಸು ಯಾರು ಹಿಂದೂ ಅನ್ನುವಂಥದ್ದಿಲ್ಲ, ಎಲ್ಲ ಅಣ್ಣ ತಮ್ಮದಿರಾಗಿ ಹೋಗ್ಬೇಕು ಅನ್ನೋದನ್ನ ಒಂದು ಮಾದರಿಯಾಗಿ ಅವರು ನಾವು ನಮ್ಮ ಈಗ ಅವ್ರಿರ್ಬೋದು ನಾವಿರ್ಬೋದು ಎಲ್ಲ ಒಂದು ಅಣ್ಣ ತಮ್ಮಂದಿರಾಗಿ ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕೆಲಸ ಮಾಡಿದ್ದೀವಿ. ಎಲ್ಲರಿಗೂ ಇದು ಒಂದು ಮಾದರಿಯಾಗಿರ್ಲಿ ಅಂತ ನಾವು ಕೇಳ್ಕೊತೀವಿ.
ದೇವಸ್ಥಾನದ ಬಗ್ಗೆ
ಈ ದೇವಸ್ಥಾನ ನೂರಾರು ವರ್ಷದ ಹಳೆಯ ದೇವಸ್ಥಾನ, ಮೂಲ ಪುರಾತನ ದೇವಸ್ಥಾನ. ಈಗ ಇದೇನ್ ಮಾಡೋದು, ಈಗ ಮೊದಲನೇ ಹಳೆಯ ದೇವಸ್ಥಾನ ಇತ್ತು. ನಾವು ಆರ್ಚು ಆರ್ಚ್ ಮಾಡಿದ್ದೋ, ನಾವು ಫಸ್ಟ್ ಒಂದು ದೊಡ್ಡ ಆರ್ಚ್ ಮಾಡಿದ್ದೋ ಹೆಬ್ಬಾಗ್ಲಾಗಿ. ಅದನ್ನ ಒಂದು ಆ ಬಗಲ ಹೆಬ್ಬಾಗ್ಲಿಗೆ ತಕ್ಕನಾಗೆ ನಮಗೆ ದೇವಸ್ಥಾನ ಇರಲಿಲ್ಲ. ದೇವಸ್ಥಾನ ಏನ್ ಮಾಡೋದು, ಸಾಹೇಬ್ ಸಾಹೇಬ್ರು ನಮಗೆ ದೇವಸ್ಥಾನ ಕಟ್ಟಿಸ್ಕೊಡ್ತೀನಿ, ನೀವು ಏನಾರ ಒಪ್ಪಿಗೆ ಕೊಟ್ರಿ ಅಂತ ಅಂದ್ರು. ನಾವು ಊರಿನ ಜನಗಳನ್ನೆಲ್ಲ ಕರೆಸಿ ಊರಿನ ಜನಗಳನ್ನೆಲ್ಲ ಕರೆಸಿ ನಿಮ್ಮ ಒಪ್ಪಿಗೆ ಹೇಳ್ರಪ್ಪ, ಹಿಂಗೆ ಕಟ್ಟಿಸ್ಕೊಡ್ತಾರೆ, ನಿಮ್ಮ ಒಪ್ಪಿಗೆ ಇದ್ರೆ ಬರ್ತಾರೆ ಅಂತ ನಾವು ಕೇಳ್ದೋ.
ಸುಮ್ಮನೆ ನೀವು ಮಾತಾಡ್ಬಿಡಿ.
ಊರಿನ ಜನ ಎಲ್ಲ ಕಟ್ಟಿಸ್ಲಿ, ನಾವೆಲ್ಲ ಅಣ್ಣ ತಮ್ಮದಿರಾಗಿರುವ ಅಂತ ಕೇಳಿದ್ರು. ಆ ಉದ್ದೇಶದಿಂದ ಅವ್ರನ್ನ ಕರೆದಿ, ನೀವು ಹಿಂಗೆ ಕಟ್ಟಿಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಅಣ್ಣ ತಮ್ಮದಿರಾಗಿ ನಮ್ಮ ದೇಶಕ್ಕೆ ಒಂದು ಮೆಸೇಜ್ ಕೊಟ್ಟಂಗೆ ಆಗುತ್ತೆ, ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಒಪ್ಕೊಂಡು ಹೇಳ್ದೋ. ಅವರು ಅವರ ಪೂರ್ತಿ ವೆಚ್ಚವನ್ನು ಹಾಕಿ, ದೇವಸ್ಥಾನಕ್ಕೆ ಪೂರ್ತಿ ವೆಚ್ಚವನ್ನು ಹಾಕಿ ದೇವಸ್ಥಾನವನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಇದು ಇದೇ ಮಾತಲ್ಲಿ ಹೇಳ್ತಾ ಇರೋದು ಅಂದ್ರೆ, ಅದೇ ಹಿಂದೂ ಅಣ್ಣ ತಮ್ಮದಿರಾಗಿ, ಹಿಂದೂ ಮುಸ್ಲಿಮ್ಸ್ ಅಣ್ಣ ತಮ್ಮದಿರಾಗಿ ಇರಕ್ಕೆ ಇದೊಂದು ಮಾದರಿ ಆಗುತ್ತೆ.
ಯಾವ ದೇವಸ್ಥಾನ ಅಣ್ಣ ಇದು?
ಇದು ಬಸವೇಶ್ವರ ದೇವಸ್ಥಾನ.
ನಂದಿ ಬಸವಣ್ಣ.
ಇದು ಅಂದಾಜು ಇವ್ರು ಅಷ್ಟು ಮಾಡಿದ್ರು ಇಷ್ಟು ಮಾಡಿದ್ರು ಅಂತ ಹೇಳ್ಬಾರ್ದು ಅವೆಲ್ಲನೂ. ಈಗ ಅವ್ರ ಬಾಯಲ್ಲಿ ಬರ್ಲಿಲ್ಲ ಅಂದಾಗ ನಾವು ವೆಚ್ಚಗಳು ನಾವು ಹೇಳ್ಬಾರ್ದು.
ಹಾ, ಹೌದು.
ನಾವು ವೆಚ್ಚಗಳು ಹೇಳಿ ತೋರಿಸ್ತೀವಿ ಅಂತಂದ್ರೆ ಅವ್ರಿಗೆ ಅವ್ರದ್ದು ಹೇಳ್ದಾಗ ನಾವು ಹೇಳ್ತೀವಿ ಅಂದ್ರೆ ನಾವು ಅವ್ರಿಗೆ ಅವಮಾನ ಮಾಡ್ದಂಗೆ ಆಯ್ತದೆ. ಅದು ಎಷ್ಟಾರ ಮಾಡಿರ್ಬೋದು, ಅದೇನಾರ ಆಗಿರ್ಬೋದು, ನಾವು ಅವ್ರಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಅದು ಸರಿ ಇಲ್ಲ. ವೆಚ್ಚ ಅದ್ರ ತಕ್ಕನಾಗೆ ವೆಚ್ಚ ಆಗಿದೆ. ಈ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವೆಚ್ಚ ಆಗಿರ್ಬೋದು ಅಂತ ಅಂದಾಜು ನಿಮಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಇದು ಸಿಮೆಂಟಲ್ಲಿ ಇಟ್ಕೆಯಲ್ಲಿ ಕಟ್ಟಿರುವಂತ ದೇವಸ್ಥಾನವಲ್ಲ, ಶಾಶ್ವತವಾಗಿ ಇರುವಂತ ದೇವಸ್ಥಾನ ಕಲ್ಲಲ್ಲಿ ಕಟ್ಟಿರೋದು.
ಇಲ್ಲ.
ಹೆಂಗೆ ಹಳೆ ಕಲ್ಲು, ಹಳೆ ಬೇಲೂರು ಹಳೆ ಬೀಳಲ್ಲಿ ಹೆಂಗೆ ಕಲ್ಲಿನ ದೇವಸ್ಥಾನಗಳು ಪುರಾತನವಾಗಿ ಇರ್ ಇದ್ದಾವೋ ಅದೇ ತರ ಪುರಾತನವಾಗಿ ಇರಲೇಬೇಕು, ಅದು ಹೆಸರು ಉಳಿಬೇಕು ಅನ್ನೋ ಉದ್ದೇಶಕ್ಕೆ ಕಲ್ಲಿನ ದೇವಸ್ಥಾನ ಕಟ್ಟಿಸ್ಕೊಟ್ಟಿದ್ದಾರೆ. ಅದು ಅವರ ಹೇಳ್ಬೇಕು, ಇದು ಹೆಸರು ಈ ದೇವಸ್ಥಾನ ಇರುವ ತನಕನೂ ಅವರ ಮನೆತನದ ಹೆಸರು ಇದ್ದೇ ಇರುತ್ತೆ ಅನ್ನೋ ಲೆಕ್ಕ ಇದ್ರಲ್ಲಿ ಇರುತ್ತೆ.